ಹಾಯ್, ಹಲೋ, ನಮಸ್ತೆ, welcome back Anu Saviruchi and vlogs. ನಾನಿವತ್ತು ಮಂಗಳಗೌರಿ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವಾಗ ಶುರು ಮಾಡ್ತಾರೆ ಆಚರಣೆ ಅಂತಂದರೆ, ಶ್ರಾವಣ ಮಾಸ ಶುರುವಾದ ಮೊದಲನೇ ವಾರ, ಮೊದಲನೇ ಮಂಗಳವಾರ ಶುರು ಮಾಡಬೇಕು. ಯಾರು ಮಾಡ್ಬೋದು ಅಂತಂದರೆ, ಹೊಸದಾಗಿ ಮದುವೆ ಆಗಿರೋ ಅಂಥವ್ರು ಈ ಪೂಜೆನ ಶುರು ಮಾಡಬೇಕು. ಬೈ ಚಾನ್ಸ್ ಏನೋ ಎಮರ್ಜೆನ್ಸಿ ಆ ವಾರ ನಮಗೆ ಪೂಜೆ ಶುರು ಮಾಡೋಕ್ಕಾಗಿಲ್ಲ ಅಂತಂದರೆ, ಆ ವರ್ಷ ಶುರು ಮಾಡೋಕ್ಕಾಗಿಲ್ಲ ಅಂತಂದರೆ, 2 ವರ್ಷ ತುಂಬಿ ಮೂರನೇ ವರ್ಷ, ಮದುವೆ ಆಗಿ ಮೂರನೇ ವರ್ಷ ಈ ಪೂಜೆಯನ್ನು ಶುರು ಮಾಡ್ಬೋದು. ಇಲ್ಲಾಂದರೆ ಮತ್ತೆ ಇನ್ನು ಶುರು ಮಾಡಲಿಕ್ಕೆ ಆಗೋದಿಲ್ಲ ಈ ಪೂಜೆಯನ್ನು. ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನ ಈ ಪೂಜೆಯನ್ನು, ಈ ಮಂಗಳಗೌರಿ ವ್ರತವನ್ನು ಪಾಲಿಸ್ತಾರೆ. ಯಾವ ರೀತಿ ನಾವು ಪೂಜೆಯನ್ನು ಮಾಡ್ತೀವಿ, ಹೇಗೆಲ್ಲ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಇದು ನನಗೆ ಮೊದಲನೇ ಮಂಗಳಗೌರಿ ಪೂಜೆ. ಸೊ ಹಾಗಾಗಿ ನನ್ನ ಹತ್ರ ವೀಡಿಯೋ ಇಲ್ಲ, ಬರೀ ಇನ್ಫಾರ್ಮೇಷನ್ ಅಷ್ಟೇ ಕೊಡ್ತಾಯಿದ್ದೀನಿ ನಾನು, ಕ್ಲಿಪ್ಪಿಂಗ್ಗಳನ್ನು ಕೊಟ್ಟು ನಿಮಗೆ. ಈ ರೀತಿ ನಾವು ಪೂಜೆಯನ್ನು ಮಾಡ್ತೀವಿ ಮನೆಯಲ್ಲಿ. ಯಾವ ರೀತಿ ಮಾಡ್ತೀವಿ ಅಂತಂದರೆ, ನಾವು ಮೊದಲಿಗೆ ಬಾಗಿಲಿಗೆ ತೋರಣನ ಕಟ್ಟಬೇಕು. ಅದ್ರ ಜೊತೆ ನಾವು ಮಂಗಳಗೌರಿಯನ್ನು ಎಲ್ಲಿ ಕೂರಿಸ್ತೀವೋ ಅದರ ಮುಂಭಾಗ ಬಾಳೆಕಂಬಗಳನ್ನ ಇಟ್ಟು ಎರಡು ಇದನ್ನು ತೋರಣನ ಕಟ್ಟಬೇಕು. ನಾವು ಯಾವ ಡಿಸೈನ್ ಬೇಕಾದರೂ ಮಾಡ್ಕೋಬೋದು ಅಥವಾ ಪ್ಲೈನ್ ತೋರಣ ಬೇಕಾದರೂ ಕಟ್ಕೋಬೋದು. ಈ ಮಂಗಳಗೌರಿ ವ್ರತವನ್ನು 4 ವಾರ ಮಾಡಬೇಕು. ಅಧಿಕ ಮಾಸ ಬಂದಾಗ ಮಾತ್ರ 5 ವಾರ ಬರುತ್ತೆ. ಮೊದಲಿಗೆ ಒಂದು ಟೇಬಲ್ ಅಥವಾ ಚೇರ್ ಮೇಲೆ ಒಂದು ಮಡಿ ಬಟ್ಟೆಯನ್ನು ಹಾಕಬೇಕು. ಮತ್ತು ಒಂದು ನೀರನ್ನು ಪ್ರೋಕ್ಷಣೆ ಮಾಡಿ ಬಾಳೆ ಎಲೆಯನ್ನು ಹಾಕಿ ಅದ್ರ ಮೇಲೆ ಒಂದು ಸ್ಟೀಲ್ ತಟ್ಟೆಯನ್ನು ಇಟ್ಟು ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿಯನ್ನು ಹಾಕಿ ಇಡಬೇಕು. ಅದಾದ ನಂತರ ಒಂದು ತಾಮ್ರ ಅಥವಾ ಬೆಳ್ಳಿಯ ಬಿಂದಿಗೆ ಏನಿದೆ, ಸ್ಟೀಲ್ಗಿಂತ ತಾಮ್ರ ಉತ್ತಮ ಅಂತ ಹೇಳ್ಬೋದು. ತಾಮ್ರದ ಬಿಂದಿಗೆ ತುಂಬ ನೀರನ್ನು ಸೇರಿಸ್ಕೋಬೇಕು. ಆ ನೀರಿಗೆ 3 ಅಥವಾ 5 ಕಾಯಿನನ್ನು ಹಾಕ್ಕೋಬೇಕು. ಆ ಕಾಯಿನ ಜೊತೆಗೆ ಸ್ವಲ್ಪ ಅಕ್ಕಿ ಮತ್ತು ಚಿಟಿಕೆಯಷ್ಟು ಅರಿಶಿಣ ಕುಂಕುಮನ ಹಾಕಿ ಆ ತಾಮ್ರದ ಪಾತ್ರೆ ಏನಿರುತ್ತೆ ಆ ಪಾತ್ರೆ ಮೇಲ್ಭಾಗ 3 ಅಥವಾ 5 ವೀಳ್ಯದೆಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ಅರಿಶಿಣ ಹಚ್ಚಿ ರೆಡಿಯಾದಂಥ ಕಾಯಿ ಏನಿರುತ್ತೆ ಆ ಕಾಯಿಯನ್ನು ಇಟ್ಟು ಕಳಸನ ನಾವು ಪ್ರತಿಷ್ಠಾಪನೆ ಮಾಡಬೇಕು. ಇದಾದ ನಂತರ ನಾವು ಸಗಣಿಯಿಂದ ಅಥವಾ ಅರಿಶಿಣದಿಂದ ವಿಘ್ನೇಶ್ವರನನ್ನು ಮಾಡಬೇಕು. ನೋಡಿ, ಕಳಸನ ಈ ರೀತಿ ಪ್ರತಿಷ್ಠಾಪನೆ ಮಾಡಬೇಕು, ವಿಘ್ನೇಶ್ವರನನ್ನು ಮಾಡಬೇಕು. ಇದಕ್ಕೆ 9 ಗರಿಕೆಯನ್ನು ಚುಚ್ಚಿ ಒಂದು ವೀಳ್ಯದೆಲೆ ಮೇಲೆ ಒಂದು ಸ್ವಲ್ಪ ಅಕ್ಕಿ, ಅದ್ರ ಜೊತೆಗೆ ಒಂದು ಚಿಟಿಕೆಯಷ್ಟು ಬೆಲ್ಲನ ಇಟ್ಟು ವಿಘ್ನೇಶ್ವರನನ್ನು ಇಡಬೇಕು. ಖಾಲಿ ವಿಘ್ನೇಶ್ವರನನ್ನು ಇಡಬಾರ್ದು.
ಈ ರೀತಿ ವಿಘ್ನೇಶ್ವರನನ್ನು ಪ್ರತಿಷ್ಠಾಪನೆ ಮಾಡಿ ಗೌರಿಗೆ ನಾವು ಒಂದು ಹೊಸ ಸೀರೆಯನ್ನು ಉಡಿಸಿ ಪೂಜೆಯನ್ನು ಶುರು ಮಾಡ್ತೀವಿ. ಸೀರೆ ಇಲ್ಲ ನಮಗೆ ಆ ರೀತಿ ನಡೆಸ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅನ್ನೋರು ಮನೆಯಲ್ಲಿ ಬ್ಲೌಸ್ ಪೀಸನ್ನೇ ಇಟ್ಟು ನಾವು ಪೂಜೆಯನ್ನು ಶುರು ಮಾಡ್ಬೋದು. ಸೊ ನಾನಿಲ್ಲಿ ಪ್ರತಿ ವರ್ಷ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡ್ತೀನಿ. ಈ ರೀತಿ ಒಂದು ಸೀರೆಯನ್ನು ತೊಗೊಂಡು ಹೊಸ ಸೀರೆ, ಮಡಿ ಸೀರೆಯನ್ನು ಉಡಿಸ್ಬೇಕು. ಹೊಸ ಸೀರೆಯನ್ನು ತಂದು ಮೈ ಮೇಲೆಲ್ಲ ಹಾಕ್ಕೊಂಡು ಉಡಿಸ್ಬಾರ್ದು. ಹೊಸ ಸೀರೆಯನ್ನು ಉಡಿಸಿ ಅದಕ್ಕೆ ಬ್ಲೌಸ್ ಪೀಸನ್ನು ಸುತ್ತ ಹಾಕಿ ಹಸಿರು ಬಳೆ ಶ್ರೇಷ್ಠ ದೇವಿಗೆ. ಹಸಿರು ಬಳೆ ಯಾವುದಾದ್ರೂ ಬಳೆ ಹಾಕ್ಬೋದು, ಮ್ಯಾಚಿಂಗ್ ಕೂಡ ಹಾಕ್ಬೋದು. ನಾನು ಸಾಧ್ಯವಾದಷ್ಟು ಗ್ರೀನನ್ನೇ ತೊಗೊಂಡು ಬಂದು ಹಾಕ್ತೀನಿ. ಹಸಿರು ಬಳೆಯನ್ನು ಹಾಕಿ ಹಾಗೆ ದೀಪನ ಹಚ್ಚಿ ಪೂಜೆನ ಶುರು ಮಾಡಬೇಕು. ನಾನು ಪ್ರತಿ ವರ್ಷ ಕಾಮಾಕ್ಷಿ ದೀಪನ ಹಚ್ಚಿದ್ದೀನಿ. ಹೆಣ್ಣು ದೇವರಿಗೆ ಲಕ್ಷ್ಮಿ ಮತ್ತು ಮಂಗಳಗೌರಿಗೆ ಕಾಮಾಕ್ಷಿ ದೀಪ ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಸೊ ನಾನು ಕಾಮಾಕ್ಷಿ ದೀಪನ ಹಚ್ಚಿ ಪೂಜೆಯನ್ನು ಶುರು ಮಾಡ್ತೀನಿ. ಜೊತೆಗೆ ಮಂಗಳಗೌರಿ ವ್ರತದ ಪುಸ್ತಕ ಏನಿರುತ್ತೆ ಆ ಪುಸ್ತಕನ ಕೂಡ ಇಟ್ಟು ಪೂಜೆಯನ್ನು ಶುರು ಮಾಡಬೇಕು. ಎಲೆ ಅಡಿಕೆ, ನೆನೆಕ್ಕಿ ನೆನೆಗಡಲೆ, ಮಿದಿಕೆ ತಂಬಿಟ್ಟು, ಕಾಯಿನು ಮತ್ತು ಬಾಳೆಹಣ್ಣು ಹಾಗೆ ಇನ್ನಿತರ ಹಣ್ಣುಗಳೇನಿದೆ ಅದನ್ನೆಲ್ಲ ಐದನ್ನು ಜೋಡಿಸಿ ದೇವರ ಮುಂದೆ 5 ಮುತ್ತೈದೆಯರಿಗೆ ಕೊಡಲಿಕ್ಕೆ ಅದನ್ನು ಜೋಡಿಸಿ ಮತ್ತು ನೈವೇದ್ಯಕ್ಕೆ ಸಿಹಿಯನ್ನು ಮಾಡಬೇಕು. ಈ ಸಿಹಿಯನ್ನು ನಾವು ದೇವರಿಗೆ ನೈವೇದ್ಯ ಮಾಡಿ ಪೂಜೆಗೆ ಕುಂಕುಮ ತಗೊಳ್ಳಿಕ್ಕೆ ಯಾರು ಬರ್ತಾರೆ ಅವರಿಗೆ ನಾನು ಸಿಹಿಯನ್ನು ಮೊದಲು ಕೊಟ್ಟು ಅವ್ರು ಸಿಹಿಯನ್ನು ತಿಂದಾದ ನಂತರ ನಾನಿಲ್ಲಿ ಕುಂಕುಮನ ಕೊಡ್ತೀನಿ. ಅದ್ರ ಜೊತೆಗೆ ಫಲಹಾರನೂ ಕೂಡ ನೀಡಬೇಕು. ಹಾಗೆಯೇ ದೇವಿಗೆ ನಾವು ಹೂಬತ್ತಿಯನ್ನು ಹಾಕಬೇಕು. ಅರಿಶಿಣ ಕುಂಕುಮ ಹಚ್ಚಿರೋ ಅಂಥ ಹೂಬತ್ತಿಯನ್ನು ಹಾಕಬೇಕು. ಧೂಪ ಮತ್ತು ಕರ್ಪೂರ ಇದೆಲ್ಲನೂ ಉಪಯೋಗಿಸಿ ಪೂಜೆನ ಶುರು ಮಾಡಬೇಕು. ಹೂವು ಅಂದರೆ ತುಂಬ ಇಷ್ಟ ದೇವಿಗೆ, ಹೂಗಳಿಂದ ಅಲಂಕಾರ ಮಾಡಬೇಕು. ನಾವಿಲ್ಲಿ ಲಕ್ಷ್ಮೀ ತಾಳಿ ಹಾಕ್ಬೋದು, ಅಥವಾ ನಮ್ಮಲ್ಲಿ ಲಕ್ಷ್ಮೀ ತಾಳಿ ಇಲ್ಲ ಅಂದರೆ ಅರಿಶಿನ ಕೊಂಬಿರುತ್ತಲ್ಲ ಅದನ್ನೇ ಅರಿಶಿಣದ ದಾರ ಮಾಡಿಕೊಂಡು 9 ಗಂಟುಗಳನ್ನ ಹಾಕಿ ಆ ದಾರಕ್ಕೆ ಮಧ್ಯಕ್ಕೆ ಅರಿಶಿಣ ಕೊಂಬನ್ನು ಕಟ್ಟಿ ನಾವು ಮಂಗಳಗೌರಿಗೆ ಹಾಕಬೇಕು. ನಾನು ಅರಿಶಿಣ ಕೊಂಬನ್ನು ಕಟ್ಟಿ ಮಂಗಳಗೌರಿಗೆ ಹಾಕಿ ಪೂಜೆಯನ್ನು ಮಾಡ್ತೀನಿ. ಇದು ಪ್ರತಿ ವರ್ಷ ಶ್ರಾವಣದ ಶುರುನಲ್ಲಿ ಪ್ರಾರಂಭ ಮಾಡ್ತೀವಿ. ಹೀಗೆ 9, 12, 11, 5 ನಮಗೆ ಎಷ್ಟು ಜನಕ್ಕೆ ಆಗುತ್ತೆ ಅಷ್ಟು ಜನಕ್ಕೆ ಕುಂಕುಮನ ಕೊಡಬೇಕು. ನಾನು 10, 11 ಅಥವಾ 15 ಈ ರೀತಿ ಕುಂಕುಮ ಕೊಟ್ಟು ಆಮೇಲೆ ನಾನು ತಿಂಡಿ ತಿಂತೀನಿ. ಅಲ್ಲಿವರೆಗೂ ನಾನು ಉಪವಾಸದಲ್ಲಿ ಪೂಜೆಯನ್ನು ಈ ವ್ರತವನ್ನು ಮಾಡ್ತೀನಿ. ಮನೆಯಲ್ಲಿ ಪತಿ ದೇವ ಏನಿರ್ತಾರೆ ಅವ್ರ ಕೈಯಿಂದ ನಾವು ಕಂಕಣನ ಕಟ್ಟಿಸ್ಕೊಂಡು ಪೂಜೆಯನ್ನು ಮಾಡಬೇಕು. ತುಂಬ ಒಳ್ಳೆಯದಾಗುತ್ತೆ.
ಗೌರಿ ಅಷ್ಟೋತ್ತರ ಮಾಡಬೇಕು ಮತ್ತು ಮಂಗಳಗೌರಿ ವ್ರತದ ಕಥೆಯನ್ನು ಓದಿ ಮಹಾಮಂಗಳಾರತಿಯನ್ನು ಮಾಡಬೇಕು. ಈ ಪೂಜೆ ಮಾಡಿ 3 ವರ್ಷ, 5 ವರ್ಷ, 9 ವರ್ಷ, 11, 19, 21 ಹೀಗೆ ನಾವು ಎಷ್ಟು ವರ್ಷ ಬೇಕಾದರೂ ಪೂಜೆಯನ್ನು ಸಲ್ಲಿಸಿ ಅದಾದ ನಂತರ ನಾವು ಉದ್ದಾಪನೆಯನ್ನು ಮಾಡಬೇಕು. ಉದ್ದಾಪನೆ ಆದ ನಂತರ ಪ್ರತಿ ವರ್ಷ ಮಂಗಳಗೌರಿ ಬಂದಾಗ ವ್ರತದ ಸಮಯದಲ್ಲಿ ಶ್ರಾವಣ ಮಾಸದಲ್ಲಿ ಒಂದು ವಾರ ನಾವು ಪೂಜೆಯನ್ನು ಸಲ್ಲಿಸಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮವನ್ನು ಕೊಟ್ಟು ಮಡಿಲು ತುಂಬುವುದನ್ನು ಮಾಡೋದ್ರಿಂದ ಅಲ್ಲಿಗೆ ನಾವು 4 ವಾರ ಮಾಡೋದ್ರ ಬದಲು ಒಂದು ವಾರ ಮಾಡಿದ್ರೆ ಆಗುತ್ತೆ. ಈ ರೀತಿ ನಾವು ಪ್ರತಿ ವರ್ಷ ನಡೆಸ್ಕೊಂಡು ಹೋಗಬೇಕು. ನಾವು ಇದನ್ನು ಯಾವ ರೀತಿ ಮಾಡ್ತೀವಿ, ಯಾಕೆ ಮಾಡ್ತೀವಿ, ಇದರ ಹಿಂದಿನ
ಉದ್ದೇಶ ಏನು ಅಂತ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. Thank you for watching. Take care, bye.